ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ಸೀಸನ್ ಸ್ಪೆಷಲ್ ಆಗಿರುವಂಥ ಅವರೇಕಾಳು ಅವಲಕ್ಕಿ ಅಂತ ಒಂದು ಸ್ನ್ಯಾಕ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅವರೇಕಾಳು ಅದಕ್ಕೆ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಒಂದು ಫೈವ್ ಸಿಕ್ಸ್ ಅವರ್ಸು ನೀರಲ್ಲಿ ನೆನೆ ಹಾಕಿ ಫ್ರೆಶ್ ಆಗಿರಬೇಕು. ಆಮೇಲೆ ಅದನ್ನು ಚೆನ್ನಾಗಿ ನೆಂದಮೇಲೆ ಹಿಸ್ಕಕ್ಕೆ ಈಸಿಯಾಗಿ ಬರುತ್ತೆ. ಅದನ್ನು ಎಲ್ಲ ಹಿಚಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ ಕಾಳು. ಆ ಕಾಳುನಲ್ಲಿ ನೀರಿನ ಅಂಶ ಇರುತ್ತೆ ಹಿಸ್ಕಿದ ಕಾಳಲ್ಲಿ. ಸೊ ಅದನ್ನು ಒಂದು ಬಟ್ಟೆ ಮೇಲೆ ಹಾಕಿ ಅದನ್ನು ಚೆನ್ನಾಗಿ ಒರೆಸ್ಬೇಕು. ನೀರಿನ ಅಂಶ ಇದ್ದರೆ ಮುಖಕ್ಕೆಲ್ಲ ಸಿಡಿಯುತ್ತೆ ಎಣ್ಣೆಲಿ ಕರಿವಾಗ. ಅದಕ್ಕೆ ಈಗ ನೋಡಿ ಅದನ್ನೆಲ್ಲ ಡ್ರೈ ಮಾಡಿ ಒಂದು ಬೌಲಿಗೆ ಇಟ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ನಾಲ್ಕೈದು ಹಿಡಿಯಷ್ಟು ನೀರಲ್ಲಿ ನೆನೆಸಿದ್ದೀನಿ. ಒಂದು ಗಂಟೆ ನೆನೆಸಿದರೆ ಸಾಕು. ಅದನ್ನು ನೆನೆಸ್ಬಿಟ್ಟು ಅದನ್ನು ಕೂಡ ನೀರೆಲ್ಲ ಬಸಿದು ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಒರೆಸಿ ಅದರಲ್ಲೂ ನೀರಿನ ಅಂಶ ಇಲ್ದಂಗೆ ಮಾಡ್ಕೊಳ್ಳಿ. ಇದು ಕೂಡ ನಿಮಗೆ ಎಷ್ಟು ಹಿಡಿಸುತ್ತೋ, ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ನೋಡಿ ಅದನ್ನೆಲ್ಲ ಫ್ಯಾನ್ ಕೆಳಗೆ ಆರಕ್ಕಿಟ್ಟು ತೆಗೆದಿಟ್ಟಿದ್ದೀನಿ. ಬೇಕಿದ್ರೆ ಬಟ್ಟೆ ಮೇಲೂ ಆರಕ್ಕೆ ಹಾಕ್ಬೋದು. ಅವಲಕ್ಕಿ ಡಿಲಕ್ಸ್ ಅವಲಕ್ಕಿ ತೊಗೊಂಡಿದ್ದೀನಿ, ತೆಳು ಅವಲಕ್ಕಿ. ಅದನ್ನು ಬಿಸಿಲಿಗೆ ಹಾಕಿ ಜರಡಿ ಹೊಡೆದು ಆರಿಸಿಟ್ಟಿದ್ದು. ಅವರೆಕಾಳು ಹಿಸ್ಕಿದ್ದು ನಾಲ್ಕೈದು ಹಿಡಿ, ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ, ಬೇಕಿದ್ರೆ ಕಡಿಮೆನೂ ಹಾಕ್ಬೋದು. ಕಡಲೆಬೇಳೆನೂ ಅಷ್ಟೇ ನೆನೆಸ್ಬಿಟ್ಟು ಒರೆಸಿ ಇಟ್ಟಿದ್ದು. ಶೇಂಗಾ ಬೀಜ ಮೂರು ಹಿಡಿ, ಉಪ್ಪು ಒಂದು ಮೂರು ಟೀ ಸ್ಪೂನು, ಕರಿಬೇವು ಒಂದು ಹಿಡಿ, ಮತ್ತು ಇಂಗಿನ ಖಾರ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರ ಲಿಂಕ್ ಹಾಕಿದ್ದೀನಿ, ಈ ಹಿಂದೆ ನಾನು ತೋರಿಸಿದ್ದೆ. ಇಲ್ಲ ನನ್ನ ಚಾನಲ್ ಹೋಮ್ ಪೇಜಿಗೆ ಹೋದರೆ ಅಲ್ಲಿ ನಿಮ್ಗೆ ಇದ್ರ ಲಿಂಕ್ ಸಿಗುತ್ತೆ. ಜೀರಿಗೆ, ಉಪ್ಪು, ಇಂಗು ಪೌಡ್ರ್ ಮಾಡಿ ಖಾರದ ಪುಡಿ ಹಾಕಿ ರನ್ ಮಾಡಿರೋದು. ಡೀಟೇಲಾಗಿ ಬೇಕು ರೆಸಿಪಿ ಅಂದರೆ ನನ್ನ ಚಾನಲಲ್ಲಿ ನೋಡಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಶೇಂಗಾ ಹಾಕಿ. ಶೇಂಗಾ ತುಂಬ ಕಪ್ ಮಾಡಬಾರ್ದು, ಜಸ್ಟ್ ಅದ್ರ ಸಿಪ್ಪೆ ಬಿಚ್ಕೊಂಡು ಕೆಂಪು ಸ್ವಲ್ಪ ರೆಡ್ಡಿಶ್ ಆಗುತ್ತೆ, ಆವಾಗ ತೆಗೆದುಬಿಡಬೇಕು. ತುಂಬ ಕಪ್ ಮಾಡಬಾರ್ದು. ಆ ಕರಿಬೇವು ಕೂಡ ಸಣ್ಣ ಹೆಚ್ಚಿ ಹಾಕಿ ಚೆನ್ನಾಗಿರುತ್ತೆ, ಫ್ಲೇವರ್ ಬಿಟ್ಕೊಳ್ಳುತ್ತೆ. ಒಂದು ಹಿಡಿಯಷ್ಟು ಕರಿಬೇವು ಹಾಕಿ ಅವಲಕ್ಕಿ ಬೇಸನ್ನಿಗೆ ಹಾಕ್ಕೊಳ್ಳಿ ಎಲ್ಲ. ಮತ್ತು ಕಡಲೆಬೇಳೆನೂ ಅಷ್ಟೇ, ಅದು ನೆನೆಸಿ ಒರೆಸಿದ್ದನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಅದು ಕ್ರಿಸ್ಪಿ ಆಗಂಗೆ ಟೇಸ್ಟ್ ನೋಡಿ, ಅದು ಮೇಲೆ ತೇಲ್ ಬರುತ್ತೆ ಕುಕ್ಕಾದ್ಮೇಲೆ. ಆವಾಗ ತೆಗೆದುಬಿಟ್ಟು ಕ್ರಿಸ್ಪಿಯಾಗಿದೆಯಾ ತಿಂದು ನೋಡಿಬಿಟ್ಟು ಅದನ್ನು ಕೂಡ ಅವಲಕ್ಕಿ ಬೇಸನ್ನಿಗೆ ಹಾಕಿ. ಇದರಲ್ಲಿರೋ ಕರೆದಾಗ ನಾವು ಇದು ಹಾಕಿ ಕರ್ದು ಕರೆದು ಅವಲಕ್ಕಿಗೆ ಹಾಕ್ತಾ ಇದ್ದೀವಲ್ಲ, ಅದರಲ್ಲಿರೋ ಎಣ್ಣೆನೇ ಸಾಕು ಅವಲಕ್ಕಿಗೆ, ಮತ್ತೆ ಕಾಸಿದ ಎಣ್ಣೆ ಹಾಕೋದು ಬೇಡ. ಈಗ ಹಿಸ್ಕಿದ ಅವರೆಕಾಳು ಎರಡು ಟ್ರಿಪ್ಪಲ್ಲಿ ನಾನು ಮಾಡ್ತಾಯಿದ್ದೀನಿ. ಈಗ ನೋಡಿ, ಈಗ ಇದು ನೊರೆ ನೊರೆ ಥರ ಬರ್ತಾಯಿದೆ. ಆ ನೊರೆ ಎಲ್ಲ ನಿಂತುಬಿಟ್ಟು ಮೇಲೆ ತೇಲಿ ಬರುತ್ತೆ ಕಾಳು. ಆವಾಗ ಅದು ಪೂರ್ತಿ ಕ್ರಿಸ್ಪಿಯಾಗಿ ಬೆಂದಿದೆ ಅಂತ ಅಂದರೆ ಆವಾಗ ಅದನ್ನು ತೆಗೆದು ತಿಂದು ನೋಡಿ, ಅದನ್ನು ಕೂಡ ಅವಲಕ್ಕಿ ಬೌಲಿಗೆ ಹಾಕ್ಕೊಳ್ಳಿ. ಈಗ ಹಾಕ್ಕೊಳ್ಳೋವಾಗೆಲ್ಲ ಹೋಗುತ್ತಲ್ಲ ಎಣ್ಣೆ, ಅಷ್ಟೇ ಸಾಕು. ಈಗ ನೋಡಿ ಎಲ್ಲ ಎಲ್ಲ ಕರ್ದಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ, ಇಂಗಿನ ಖಾರ ಮೂರ್ನಾಲ್ಕು ಟೀ ಸ್ಪೂನ್ ಹಾಕಿದ್ದೀನಿ, ಉಪ್ಪು ಮೂರು ಟೀ ಸ್ಪೂನ್ ಹಾಕಿದ್ದೀನಿ. ಅದನ್ನೆಲ್ಲ ಕಲಸಿ, ಬೇಕಿದ್ದರೆ ಒಣ ಕೊಬ್ಬರಿ ಕೂಡ ಫ್ರೈ ಮಾಡಿ ಹಾಕ್ಕೋಬೋದು, ನಾನಿಲ್ಲಿ ಹಾಕಿಲ್ಲ. ಮತ್ತು ಟೇಸ್ಟ್ ನೋಡಿ ಇಂಗಿನ ಖಾರ ಹಾಕಿ ಮತ್ತೆ ಕಲಸಿ ಟೇಸ್ಟ್ ಮಾಡಿ. ಸ್ವಲ್ಪ ಆರಬೇಕು ಇದು ಕಲಸಾದ್ಮೇಲೆ. ಆರಿದ ಮೇಲೆ ಏರ್ ಟೈಟ್ ಡಬ್ಬಿಯಲ್ಲಿ ಹಾಕಬೇಕು ನೀವು. ನೋಡಿ ಈಗ ಅವಲಕ್ಕಿ, ಇದ್ಕವರೆ ಕಾಳಿಂದ ಅವಲಕ್ಕಿ ಕರೆದಿದ್ದು ತುಂಬ ಟೇಸ್ಟಿಯಾಗಿದೆ, ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.